ಈ ಮೊನ್ನೆ ತೆಲಂಗಾಣದಲ್ಲಿ ಈ ಏನು ಅಲ್ಲಿ ಒಂದು ಕಮಿಷನ್ ರಚನೆ ಆಗಿತ್ತು ಆ ಕಮಿಷನ್ ತನ್ನ ರಿಪೋರ್ಟ್ ನ ಕೊಟ್ಟಿದೆ ಆ ರಿಪೋರ್ಟ್ ಪ್ರಕಾರ ಮಾದಿಗರಿಗೆ ಒಂಬತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ ಒಲೆಯರ್ಗೆ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ ನೋಡಿ ಮಾದಿಗರದಲ್ಲಿ ಜನಸಂಖ್ಯೆ ಎಷ್ಟು ಗೊತ್ತಾ ಮೂವತ್ತೆರಡು ಲಕ್ಷದ ಮೂವತ್ಮೂರ್ ಸಾವಿರ ಇಲ್ಲಿ ತೆಲಂಗಾಣ ಒಲೆಯರ್ದಷ್ಟು ಹದಿನೈದು ಲಕ್ಷದ ಇಪ್ಪತ್ಮೂರು ಸಾವಿರ ಒಲೆಯರ್ ಇದು ದಾಖಲೆ ನಾನು ಓದ್ತಾ ಇರೋದು ಒಂದು ಇಂಡಿಯನ್ ಡೆಕನ್ ಹೆರಾಲ್ಡ್ ನೀವು ಆನ್ಲೈನಲ್ಲಿ ಚೆಕ್ ಮಾಡಿ ಡೆಕನ್ ಹೆರಲ್ಡ್ ಇದು ಆರನೇ ಫೆಬ್ರವರಿ ಸಿಕ್ಸ್ ಫೆಬ್ರವರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಡೆಕನ್ ಅರಾಲ್ಡ್ ಓದ್ತಾ ಇದ್ದೀನಿ ನಾನು ಹದಿನೈದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಜನಕ್ಕೆ ನೀವು ಕೊಡ್ತೀರಾ ಐದು ಪರ್ಸೆಂಟ್ ಐದು ಪರ್ಸೆಂಟು ನೀವು ಕೊಡ್ತೀರಾ ಹತ್ತು ಪರ್ಸೆಂಟ್ಗೆ ಎಷ್ಟು ಆಗಬೇಕು ಮೂವತ್ತು ಲಕ್ಷದ ನಲ್ವತ್ತು ನಲ್ವತ್ತಾರು ಸಾವಿರ ಆಗಬೇಕಲ್ವಾ ಹತ್ತು ಲಕ್ಷ ಹದಿನೈದು ಲಕ್ಷದ ಇಪ್ಪತ್ತ ಮೂರು ಪರ್ಸೆಂಟ್ಗೆ ಐದು ಕೊಟ್ರೆ ಹತ್ತು ಪರ್ಸೆಂಟ್ಗೆ ಎಷ್ಟು ಆಗಬೇಕು ಮೂವತ್ತು ಲಕ್ಷದ ನಲ್ವತ್ತಾರು ಸಾವಿರ ಆಗ್ಬೇಕು ಮಾದಿಗರ್ ಎಷ್ಟಿದ್ದಾರೆ ಮೂವತ್ತೆರಡು ಲಕ್ಷದ ಮೂವತ್ ಮೂರು ಸಾವಿರ ಇದೆ ಒಂಬತ್ತು ಪರ್ಸೆಂಟ್ ಹೆಂಗೆ ಕೊಡ್ತೀರಾ ಒಂಬತ್ತು ಪರ್ಸೆಂಟ್ ಹೆಂಗೆ ಕೊಡ್ತೀರಾ ಇದು ಕೂಡ ಮ್ಯಾಟರ್ ಆಫ್ ರೆಕಾರ್ಡ್ ದಾಖಲೆ ಇದೀಗ ಮಂದಾ ಮಾದಿಗ ಅವ್ರು ಕೇಳ್ತಾರಲ್ರಿ ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನೀವು ವಲಯ ಸಮಾಜಕ್ಕೆ ಲೆಕ್ಕ ಹಾಕೊಂಡಿರೋ ಥರ ನೋಡಿದ್ರೆ ನಮಗೆ ನೀವು ಹನ್ನೊಂದು ಪರ್ಸೆಂಟ್ ಕೊಡಬೇಕು ನೀವು ನೋಡಿದ್ರೆ ಒಂಬತ್ತು ಪರ್ಸೆಂಟ್ ಕೊಡ್ತೀರಾ ಕರ್ನಾಟಕ ರಾಜ್ಯದಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರದ ನೀತಿ ಅಲ್ಲ ಹಂಗೆ ಇಲ್ಲಿ ಇದೆಲ್ಲ ಗೊಂಜಲ ಆಗ್ಬಿಡಿದೆ ಬಿಡಿದೆ ಇದನ್ನು ಬಿಡಿಸಾಯ್ತಾ ಅಲ್ಲ ಅನ್ನೋದ್ ಇಲ್ಲಿ ಅಲ್ಲಿ ಬಿಡಿಸಿದೆ ಬಿಡಿಸಿದೆ ಅಲ್ಲಿ ಜನಸಂಖ್ಯೆ ಬಹಳ ಸ್ಪಷ್ಟವಾಗಿದೆ ಅಲ್ಲಿ ಕೊಟ್ಟಿರೋದು ಎಷ್ಟು ಪರ್ಸೆಂಟ್ ಈಗ ನಾವು ಮಾದಿಗನಾಗಿ ಹಿಂಗೆ ನಿಮ್ಗೆ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಮಾದಿಗ ಸಮಾಜದ ವಿರೋಧಿ ಅಂತ ಅಂದ್ರೆ ನಾನು ಬಿ ಜೆ ಅದಕ್ಕೆ ಹೇಳ್ತಾ ಇದ್ದೀನಿ ಅಂತನಾ ಹೇಳಿ ನೀವು ನೋಡೋಣ ಇಲ್ಲಿ ಕಾಂಗ್ರೆಸ್ ಅವರು ಇದ್ದೀರಾ ಪ್ರಶ್ನೆ ಮಾಡಿ ನನಗೆ ನಾನು ಕಾಂಗ್ರೆಸ್ ವಿರುದ್ಧ ಮಾತಾಡಬೇಕು ಅಂತ ಇಲ್ಲಿ ಬಂದಿದ್ದೀನಾ ನಾನು ಇಲ್ಲಿಗೆ ಬಂದಿದ್ದೀನಿ ಇವತ್ತು ಮಧ್ಯಾಹ್ನ ಇವ್ರು ಹೇಳಿದ್ರು ಅಂತ ಒನ್ ಆ್ಯಂಡ್ ಓನ್ಲಿ ಅಜೆಂಡಾ ಮಾದಿಗ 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 ಈ ಅಜೆಂಡಕ್ಕೋಸ್ಕರ ಬಂದಿದ್ದೀನಪ್ಪ ಬಂದ್ಬಿಟ್ಟು ನಿಮ್ಗೆ ಎಜುಕೇಟ್ ಮಾಡ್ತಾ ಇದ್ದೀನಿ ಈಗ ಸರ್ಕಾರ ಮೂರ್ ತಿಂಗಳು ನೀವು ಸಮಯ ತಗೋತೀವಿ ಅಂತ ತಗೋತಾ ಇದೀರ ಫಸ್ಟ್ ಆಫ್ ಆಲ್ ಅದಕ್ಕೆ ಲೀಗಲ್ ಸ್ಯಾಂಕ್ಟಿಟಿನೇ ಇಲ್ಲ